ಹಾಯ್ ಹೆಲೋ ನಮಸ್ತೆ, welcome to Grama one Karnataka. ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ನ ನೀವು ಮೊದಲನೇದ ವೀಕ್ಷಕರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತಿ. ಜೊತೆಗೆ ನಿಮ್ಮ ಸಹಪಾಠಿಗಳಿಗೆ ಇದನ್ನು ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಈ ಒಂದು ವಿಡಿಯೋದಿಂದ ಅವರಿಗೆ ಹೆಲ್ಪ್ ಆಗಬಹುದು, ಜೊತೆಗೆ ಅವರಿಗೆ ಆರ್ಥಿಕವಾಗಿ ಸಬಲೀಕರಣ ಸಹ ಮಾಡಬಹುದು. ಯಾಕಂದರೆ ಅದನ್ನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಬರ್ತಿದೆ. ಅದು ಸರಿ ಇದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಒಳ್ಳೆಯದಾಗಿ ನೀವು ಸೇವಾ ಸಿಂಧು ಆನ್ ಮಾಡಿಬಿಟ್ಟು ಸೇವಾ ಸಿಂಧು ಸರ್ಚ್ ಬಾಕ್ಸಲ್ಲಿ ಬ್ಯಾಕ್ ಅಂತ ಹಾಕಿದ್ದೀನಿ. ಬ್ಯಾಕ್ ಅಂತ ಹಾಕಿದರೆ ಬ್ಯಾಕ್ವರ್ಡ್ ಕ್ಲಾಸ್ ಡಿಪಾರ್ಟ್ಮೆಂಟ್ ಅಂತ, ಹಿಂದುಳಿದ ವರ್ಗದ ಅಭಿವೃದ್ಧಿ ಇಲಾಖೆ ಅಂತ. ಇಲ್ಲಿ ಏನಾಗುತ್ತೆ, ಅದು ಕೆಲವೊಂದಿಷ್ಟು ಯೋಜನೆಗಳನ್ನು ಗೌರ್ಮೆಂಟ್ ಸರ್ಕಾರ ಬಿಟ್ಟಿದೆ. ಅದರಲ್ಲಿ ಪ್ರಮುಖವಾಗಿ ಹೇಳೋದಾದರೆ ನಿಮಗೆ ದಿ ದೇವರಾಜ ಅರಸು ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮ ಅಡಿಯಲ್ಲಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಯೋಜನೆ ಬಗ್ಗೆ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ, ಸಂಪೂರ್ಣವಾಗಿ ವಿಡಿಯೋನ ನೀವು ನೋಡಿದಾಗ ಮಾತ್ರ ನಿಮ್ಗೆ ಏನಾಗುತ್ತೆ ಅರ್ಥ ಆಗುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಸ್ಕೀಮನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಆಗಲೇ ಹೇಳಿದ ಹಾಗೆ ಇದು ಮಹಿಳೆಯರಿಗೆ ಹೊಲಿಗೆ ಯಂತ್ರ ಯೋಜನೆ ಮಾತ್ರ ಆಗಿರುತ್ತದೆ. ಇದು ಪುರುಷರಿದ್ದರೆ ನಾವು ಹೊಲಿಗೆ ಹೊಲಿತಾ ಇದೀವಿ, ಅವರಿಗೆ ನಾವು ಅಪ್ಲೈ ಮಾಡ್ಬೋದು ಅಂದರೆ ಯಾವುದೇ ಕಾರಣಕ್ಕೂ ಇದು ಅವರಿಗೆ ಅಪ್ಲೈ ಮಾಡಲಿಕ್ಕೆ ಬರುವುದಿಲ್ಲ. ಇದು ಮೊದಲನೇದಾಗಿ ಇವರು ಹೊಲಿಗೆ ಯಂತ್ರ ಸರ್ಟಿಫಿಕೇಟನ್ನು ಹೊಂದಿರಲೇಬೇಕು, ಅಂದಾಗ ಮಾತ್ರ ಇವರು ಅಪ್ಲೈ ಮಾಡುತ್ತೆ. ಹೊಲಿಗೆ ಯಂತ್ರ ಸರ್ಟಿಫಿಕೇಟ್ ಬೇಕಂದ್ರೆ ನಿಮಗೆ ಸಿ ಎಸ್ ಸಿ ಕೇಂದ್ರಗಳನ್ನು ಸಂಪರ್ಕ ಮಾಡಬಹುದು. ಹೌದಾ? ಇಲ್ಲಿ ಡಿಪಾರ್ಟ್ಮೆಂಟನ್ನು ನೀವು ಏನೋ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಹಣಕಾಸು ವರ್ಷವನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಹಾಗೆ ಆಧಾರ್ ಅಥೆಂಟಿಕೇಷನಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಆಧಾರ್ ಅಥೆಂಟಿಕೇಷನ್ನ ನಾವು ಮಾಡಬೇಕಾಗುತ್ತೆ. ಆಧಾರ್ ಅಥೆಂಟಿಕೇಷನಲ್ಲಿ ಕ್ಯಾಂಡಿಡೇಟ್ನ ಒಂದು ಆಧಾರ್ ಕಾರ್ಡನ್ನು ಇಸ್ಕೊಂಡ್ಬಿಟ್ಟು ನಾವೇನಾಗುತ್ತೆ ಇ ಕೆ ವೈ ಸಿ ಸೇವೆಯಲ್ಲಿ ನಾವು ಆಧಾರ್ ಸಂಖ್ಯೆಯನ್ನು ಹಾಕಬೇಕು. ಆಧಾರ್ ಸಿ ಆಧಾರ್ ಸಂಖ್ಯೆಯನ್ನು ಹಾಕಿ ನನ್ನ ಆಧಾರ್ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನಾನು ಗೆಟ್ ಡೀಟೇಲ್ಸ್ ಅಂತ ಕೊಟ್ಟರೆ ಆಧಾರ್ ಗೆಟ್ ಡೀಟೇಲ್ಸ್ ಒಂದು ಸಂಪೂರ್ಣವಾಗಿ ಅವರ ಹೆಸರು, ವಯಸ್ಸು ಮತ್ತು ಲಿಂಗ ಸಂಪೂರ್ಣವಾಗಿ ಬರ್ತದೆ. ಅದಾದ ನಂತರ ಏನಾಗುತ್ತೆ ಅಂದರೆ ಗಂಡ ಹೆಣ್ಣು ಸೆಲೆಕ್ಟ್ ಹಾಕೋ ನಂತರ ಧರ್ಮ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ರೇಷನ್ ಕಾರ್ಡ್ ನಂಬರನ್ನು ಹಾಕೋಣ. ಹಾಗೆ ನಿವಾಸ ಕರ್ನಾಟಕದಲ್ಲಿ ಸಂಬಂಧಪಟ್ಟಂಗೆ ಹಾಕಲೇಬೇಕು. ಜೊತೆಗೆ ಮೊಬೈಲ್ ನಂಬರ್ ಕಡ್ಡಾಯವಾಗಿ ಹಾಕಲೇಬೇಕು. ಜೊತೆಗೆ ಇವ್ರು ಏನಂದರೆ ಕ್ಯಾಂಡಿಡೇಟ್ ಸಂಪೂರ್ಣವಾಗಿ ಜಾತಿ ಮತ್ತು ಆದಾಯ ಸರ್ಟಿಫಿಕೇಟ್ ತಂದಿರಲೇಬೇಕು. ಅವರ ಆದಾಯ ಜಾತಿ ಮತ್ತು ಆದಾಯದ ಆರ್ ಡಿ ನಂಬರನ್ನು ನಾವಿಲ್ಲಿ ಕಡ್ಡಾಯವಾಗಿ ಹಾಕಬೇಕು. ಜಾತಿ ಮತ್ತು ಆದಾಯದ ಕಡ್ಡಾಯ ನಂಬರ್ ಹಾಕಿದ ತಕ್ಷಣ ಏನಾಗುತ್ತೆ, ರೂರಲ್ ಸಂಬಂಧಪಟ್ಟಂಗೆ ರೂರಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಅರ್ಬನ್ ಇದ್ದರೆ ಅವರು ಅರ್ಬನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ತೋರಿಸಿರುವಂಥ ಆದಾಯ ಒಳಗೆ ಮಿತಿಯಲ್ಲಿ ಇದ್ದರೆ ಮಾತ್ರ ಅವರು ಈ ಯೋಜನೆಗೆ ಅವರು ಅರ್ಹರಾಗ್ತಾರೆ. ಇದು ಜಾಸ್ತಿ ಆದಾಯ ಇದ್ದರೆ ಅವರು ಈ ಯೋಜನೆಗೆ ಅರ್ಹರಾಗೋದಿಲ್ಲ. ಹೌದಾ? ಇಲ್ಲೇ ನಾವೇನಾಗುತ್ತೆ ಆದಾಯದ ಒಂದು ಆರ್ ಡಿ ನಂಬರನ್ನು ಹಾಕಿದ ತಕ್ಷಣ ಇಲ್ಲಿ ಸಂಪೂರ್ಣವಾಗಿ ತಾನೇ ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತವೆ. ಫಿಲ್ ಹಾಕಿದ ತಕ್ಷಣ ಅವ್ರ ಕೆಟಗರಿ ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ ನಾವು. ಆ ಕ್ಯಾಂಡಿಡೇಟ್ನ ಒಂದು ಕೆಟಗರಿಯನ್ನು ಸೆಲೆಕ್ಟ್ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಮುಂದುವರೆದ ತಕ್ಷಣ ಇಲ್ಲೇನಾಗುತ್ತೆ, ಕುಟುಂಬ ಈಗಾಗಲೇ ಏನಾದರೂ ಸರ್ಕಾರ ಯೋಜನೆಯಲ್ಲಿ ಅಥವಾ ಸರ್ಕಾರಿ ಸೇವೆಯಲ್ಲಿ ಇದ್ದರೆ ಅವರು ಎಸ್ ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತಲೂ ಹಾಕಿ. ಹಾಗೆ ಕೆಳಗೆ ಬರಬೇಕಾಗುತ್ತೆ. ಅದು ನಾವು ಕೆಳಗಡೆ ಬಂದುಬಿಟ್ಟು ಏನಾಗುತ್ತೆ ಅಂದರೆ ಸ್ಕೀಮ್ನ ಒಂದು ಡೀಟೇಲ್ಸನ್ನು ಹಾಕ್ಬಿಡು. ರಿಲೇಟಿವ್ ಸಂಬಂಧಪಟ್ಟಂಗೆ ಸ್ಕೀಮ್ ಡೀಟೇಲ್ಸ್ ಇದೆ, ವಿಕಲಚೇತನ ಇದು ವಿಕಲಚೇತರ ಹಾಕಿ, ವೈವಾಹಿಕ ಸಂಬಂಧಪಟ್ಟಂಗೆ ಡೀಟೇಲ್ಸ್ ಇದ್ದರೆ ಅದನ್ನು ಹಾಕಿ. ಹಾಗಾದ್ರೆ ಕೋವಿಡ್ ಕೋವಿಡ್ ಸಂಗಾತಿ ಏನಾದರೂ ಸಾವನ್ನಪ್ಪಿದ್ರೆ ಅದನ್ನು ಎಸ್ ಇದ್ರೆ ಹಾಕಿ, ಇಲ್ಲಾಂದರೆ ಇಲ್ಲ, ತೊಂದರೆ ಇಲ್ಲ. ನಂತರ ಏನಾಗುತ್ತೆ, ತರಬೇತಿ ಪ ಪ್ರಮಾಣಪತ್ರ ಹೊಂದಿದ್ರು ಅಂತೇಳಿ ಕೇಳ್ತದೆ. ಪ್ರಮಾಣ ಪತ್ರ ಹೊಂದಿರಲೇಬೇಕು ಅಂತ ಆಗಲೇ ಹೇಳಿದಾಗೆ ಎಸ್ ಅಂತ ಹಾಕಿ. ನಂತರ ಮುಂದೆ ಪರಿತ್ಯಕ್ತ ಮಹಿಳೆ ಅಂತ ಇದ್ದಿಲ್ಲ, ಅದು ಇದ್ದರೆ ಹಾಕಿ, ಇಲ್ಲಾಂದರೆ ಇಲ್ಲ. ಹೌದಾ? ಅಂದರೆ ವಿಚ್ಛ ನಿರ್ಲಕ್ಷ್ಯತೆ ಪಟ್ಟಂಥ ಮಹಿಳೆ ಅಂತ ಇರ್ತಾರಲ್ಲ ಊರಲ್ಲಿ, ಅವ್ರಿಗೆ ನಿರ್ಗತಿಕ ಮಹಿಳೆಯರಿದ್ದರೆ ಹಾಕಿ, ಇಲ್ಲಾಂದರೆ ಇಲ್ಲ. ಹಾಗೆ ಎಚ್ I ಸಂಬಂಧಪಟ್ಟಂಗೆ ಏನಾದರೂ ಅವರು ಇದ್ದರೆ ಅದನ್ನು ಹಾಕಿ, ತೊಂದರೆ ಇಲ್ಲ. ಹೌದಾ? ನೆಕ್ಸ್ಟ್ ಏನಾಗುತ್ತೆ ಅಂದರೆ ಅಡಿಷ್ನಲ್ ಡೀಟೇಲ್ಸನ್ನು ನಾವು ಸಂಪೂರ್ಣವಾಗಿ ತುಂಬಲೇಬೇಕಾಗುತ್ತೆ. ಅಡಿಷ್ನಲ್ ಡೀಟೇಲ್ಸ್ಗೆ ನಾವು ಸ್ಥಳೀಯ ಲೊಕೇಶನ್ ತುಂಬಬೇಕಾಗುತ್ತೆ, ರೂರಲ್ಲು ಅಥವಾ ಅರ್ಬನ್ನು ಅಂತ. ಹಾಗೆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಜಿಲ್ಲೆ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನಾವು ಆ ವ್ಯಕ್ತಿಯ ಒಂದು ಅಸೆಂಬ್ಲಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ.
ವ್ಯಕ್ತಿಯ ಅಸೆಂಬ್ಲಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ವ್ಯಕ್ತಿ ಅಸೆಂಬ್ಲಿ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ವ್ಯಕ್ತಿಯ ಒಂದು ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಹಾಗೆ ಗ್ರಾಮವನ್ನು ಹಾಕಬೇಕಾಗುತ್ತೆ. ಹಾಗೆ ಹೋಬಳಿ ನೇಮನ್ನು ಹಾಕಿಬಿಟ್ಟು ವಿಳಾಸ ಸಂಪೂರ್ಣವಾಗಿ ವಿಳಾಸನ ಹಾಕಬೇಕಾಗುತ್ತೆ, ಅವರು ಊರು ವಾರ್ಡ್ ಯಾವುದು ಸಂಪೂರ್ಣ ಅಂತ. ನಂತರ I agree ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ನಾವೇನು ಹಾಕೋಗುತ್ತೆ ಅಂದರೆ ಕ್ಯಾಪ್ಚಾ ಕೋಡನ್ನು ಹಾಕಿಬಿಟ್ಟು ನಾವು ಸಬ್ಮಿಟ್ ಮಾಡ್ಕೋಬೇಕಾಗುತ್ತೆ. ಸಬ್ಮಿಟ್ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ, ಡಾಕ್ಯುಮೆಂಟ್ ಅಪ್ಡೇಷನ್ಗೆ ಹೋಗುತ್ತೆ. ಎಲ್ಲವೂ ಸಂಪೂರ್ಣವಾಗಿ ಪಿ ಡಿ ಎಫ್ ಅಲ್ಲಿ ಸ್ಕ್ಯಾನ್ ಮಾಡ್ಕೊಂಬಿಟ್ಟು ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇಂಥ ಇನ್ನೂ ಸೇವೆಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ಇದು ಒಂದು ಸಹಾಯಕವಾಗಬಹುದು.